ಎಲ್ಲರಿಗೂ ನಮಸ್ಕಾರ. Akanksha Charitable Trust YouTube ಚಾನೆಲ್ಗೆ ಸ್ವಾಗತ. ಇಂದಿನ ವಿಷಯ ಸಂಖ್ಯೆಗಳ ವಿನ್ಯಾಸಗಳು. ಈಗಾಗಲೇ ನಾವು ಹಲವಾರು ಪ್ರಶ್ನೆಗಳನ್ನು ಉತ್ತರಿಸಿದ್ದೇವೆ. ಇನ್ನು ಕೆಲವು ಪ್ರಶ್ನೆಗಳನ್ನು ಅದೇ ರೀತಿಯಾಗಿ ನಾವು ಉತ್ತರಿಸುತ್ತಾ ಹೋಗಬೇಕು. ಅದರ ಮೊದಲು ಕೊಟ್ಟಿರುವಂತಹ ಸೂಚನೆಗಳನ್ನು ನಾವು ಗಮನಿಸುವುದಾದರೆ, ಕೋಷ್ಟಕ ನಾಲ್ಕು ಗುಣಿಸು ಐದರ ಸ್ವಾಭಾವಿಕ ಸಂಖ್ಯೆಗಳನ್ನು ಒಳಗೊಂಡಿದೆ. ಮೊದಲ ಜೋಡಿ ಸಂಖ್ಯೆಗಳಲ್ಲಿ ಸೂಕ್ತವಾದ ಸಂಬಂಧವನ್ನು ಗುರುತಿಸಿ ಮತ್ತು ಎರಡನೇ ಜೋಡಿಯ ಪ್ರಶ್ನಾರ್ಥಕ ಸ್ಥಾನದಲ್ಲಿರಬೇಕಾದ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇಷ್ಟು ಪ್ರಶ್ನೆಗಳ ಏನು ಸಾಲ್ವ್ ಮಾಡಿದ್ದೇವೆ, ಅದೇ ರೀತಿ ಮುಂದಿನ ಪ್ರಶ್ನೆಯನ್ನು ನಾವು ಸಾಲ್ವ್ ಮಾಡುವಂತಹದ್ದು. ಆದರೆ ಇಲ್ಲಿ ಏನು ವ್ಯತ್ಯಾಸ, ನಾವು ಕೊಟ್ಟಿರುವ ಜೋಡಣೆ ಮಾತ್ರ ಬೇರೆ ಇದೆ. ಆ ಜೋಡಣೆಯನ್ನು ಸರಿಯಾಗಿ ಗಮನಿಸಿಕೊಳ್ಳಿ. ಈ ಜೋಡಣೆಯನ್ನೇ ಉಪಯೋಗಿಸಿಕೊಂಡು ನಾವು ಮುಂದಿನ ಪ್ರಶ್ನೆಗಳನ್ನು ಸಾಲ್ವ್ ಮಾಡಬೇಕು. ಪ್ರಶ್ನೆಗಳನ್ನು ನೋಡ್ತಾ ಹೋಗುವ ಅಲ್ವಾ? ಮೊದಲನೇ ಪ್ರಶ್ನೆ, ಮೂರು ಆರು ಒಂಬತ್ತರ ಸಮಾನುಪಾತ ಇಪ್ಪತ್ನಾಲ್ಕು ಇಪ್ಪತ್ತೇಳು ಮೂವತ್ತು ಅಂತ ಆದರೆ ಮೂವತ್ತ್ಮೂರು ಮೂವತ್ತಾರು ಮೂವತ್ತೊಂಬತ್ತಕ್ಕೆ ಯಾವುದು ಉತ್ತರ ಅಂತ ನೋಡಬೇಕು. ನಾಲ್ಕು ಆಯ್ಕೆಗಳಿವೆ, ಗಮನಿಸಿ. ಅದೇ ರೀತಿ ಕೊಟ್ಟಿರುವ ಜೋಡಣೆಯನ್ನು ಗಮನಿಸಿ. ಪ್ಯಾಟರ್ನ್ ಯಾವ ರೀತಿ ಫಾಲೋ ಆಗಿದೆ ಅಂತ ನೋಡಿದರೆ ಮೂರು ಆರು ಒಂಬತ್ತು ಯಾವ ರೀತಿಯಾಗಿದೆ ಅಂತ ನೋಡಿದ್ರ, ಹಾಗೆ ಇಪ್ಪತ್ನಾಲ್ಕು ಇಪ್ಪತ್ತೇಳು ಮೂವತ್ತು ಪ್ಯಾಟರ್ನ್ ಅನ್ನು ಗಮನಿಸಿಕೊಂಡ್ರಲ್ವಾ? ಈಗ ಪ್ರಶ್ನೆಯ ಎರಡನೇ ಭಾಗ ನೋಡಿದ್ರೆ ಮೂವತ್ತ್ಮೂರು ಮೂವತ್ತಾರು ಮೂವತ್ತೊಂಬತ್ತಿದೆ. ಈಗ ಇದಕ್ಕೆ ಬರುವ ಜೋಡಿ ಸಂಖ್ಯೆಗಳು ಯಾವುದು ಅಂತ ನಾವು ಗೆಸ್ ಮಾಡೋದಾದ್ರೆ ಐವತ್ನಾಲ್ಕು ಐವತ್ತೇಳು ಅರವತ್ತು ಸರಿಯಾಗಿದೆ ಅಲ್ವಾ? ಇಪ್ಪತ್ನಾಲ್ಕು ಇಪ್ಪತ್ತೇಳು ಮೂವತ್ತು ಹೇಗೆ ಬಂತು ನಮಗೆ, ಅದೇ ರೀತಿ ನಮ್ಮ ಉತ್ತರ ಬರಬೇಕೀಗ. ಐವತ್ನಾಲ್ಕು ಐವತ್ತೇಳು ಅರವತ್ತು ಅದೇ ರೀತಿಯ ಪ್ಯಾಟರ್ನ್ ಅನ್ನು ಫಾಲೋ ಆಗಿದೆ ಅಲ್ವಾ? ಹೌದು. ಹಾಗಾಗಿ ಇಲ್ಲಿ ಆಪ್ಷನ್ ಯಾವುದು? ಆಪ್ಷನ್ ಬಿ, ಅಂದ್ರೆ ಆಯ್ಕೆ ಎರಡು ಸರಿಯಾದ ಉತ್ತರ. ಅರ್ಥ ಆಯ್ತಲ್ವಾ? ಮುಂದಿನ ಪ್ರಶ್ನೆಯನ್ನು ನೋಡುವ. ಮುಂದಿನ ಪ್ರಶ್ನೆ, ಹದಿನೆಂಟು ಮೂವತ್ತ್ಮೂರು ಮೂವತ್ತಾರು ಮೂವತ್ತೊಂಬತ್ತು ಇಪ್ಪತ್ನಾಲ್ಕು ಒಂಬತ್ತರ ಸಮಾನುಪಾತ ಇಪ್ಪತ್ತೊಂದು ಆರು ಮೂರು ಅಂತ ಆದರೆ ನಲವತ್ತೈದು ಮೂವತ್ತು ಇಪ್ಪತ್ತೇಳು ಇಪ್ಪತ್ನಾಲ್ಕು ಮೂವತ್ತೊಂಬತ್ತು ಐವತ್ನಾಲ್ಕಕ್ಕೆ ಯಾವುದು ಸರಿಯಾದ ಉತ್ತರ ಅಂತ ಗಮನಿಸಬೇಕು. ಆಯ್ಕೆಗಳನ್ನು ನೋಡಿ. ಅದೇ ರೀತಿ ಜೋಡಣೆಯಲ್ಲಿ ಪ್ಯಾಟರ್ನ್ ಅನ್ನು ಗಮನಿಸ್ತಾ ಹೋದರೆ ಹದಿನೆಂಟು ಮೂವತ್ತ್ಮೂರು ಮೂವತ್ತಾರು ಮೂವತ್ತೊಂಬತ್ತು ಇಪ್ಪತ್ನಾಲ್ಕು ಹಾಗೆ ಒಂಬತ್ತು ಯಾವ ರೀತಿಯಾಗಿದೆ ಪ್ಯಾಟರ್ನ್ ನೋಡಿದ್ರಲ್ವಾ? ನೆಕ್ಸ್ಟ್ ಯಾವ ನಂಬರ್ಸ್ ಇರೋದು? ಇಪ್ಪತ್ತ ಒಂದು ಆರು ಮೂರು. ನೋಡ್ಕೊಂಡ್ರ ನೋಡ್ಕೊಂಡ್ರಲ್ವಾ? ಪ್ರಶ್ನೆಯ ಮೊದಲಾರ್ಧದ ಪ್ಯಾಟರ್ನ್ ಈ ರೀತಿಯಾಗಿದೆ. ಈಗ ನಾವು ಎರಡನೇ ಭಾಗವನ್ನು ಗಮನಿಸೋದಾದ್ರೆ ಫಸ್ಟ್ ಯಾವ ನಂಬರ್ ಇದೆ? ನಲವತ್ತೈದು ಮೂವತ್ತು ಇಪ್ಪತ್ತೇಳು ಇಪ್ಪತ್ನಾಲ್ಕು ಮೂವತ್ತೊಂಬತ್ತು ಹಾಗೆ ಐವತ್ತ ನಾಲ್ಕು. ನೆಕ್ಸ್ಟ್ ಹಾಗಾದರೆ ನಮಗೆ ಯಾವ ನಂಬರ್ ಬರಬೇಕು ಉತ್ತರದಲ್ಲಿ? ಇಪ್ಪತ್ತೊಂದು ಇಪ್ಪತ್ತ್ಮೂರು ಇಪ್ಪತ್ತೊಂದು ಆರು ಮೂರು ಹೇಗಿತ್ತು ಅದೇ ರೀತಿ ನಮ್ಮ ಉತ್ತರ ಇರಬೇಕು. ಫಸ್ಟ್ ಯಾವ ನಂಬರ್ ಬರ್ತದೆ ಹಾಗಾದರೆ? ಫಸ್ಟ್ ಬರುವ ನಂಬರ್ ನಲವತ್ತೆರಡು, ನೆಕ್ಸ್ಟ್ ಯಾವುದು ಐವತ್ತೇಳು, ನೆಕ್ಸ್ಟ್ ಯಾವುದು ಅರವತ್ತು. ಸರಿಯಾಗಿದೆ ಅಲ್ವಾ? ಹಾಗಾದರೆ ಇಲ್ಲಿ ಆಪ್ಷನ್ ಯಾವುದು? ಆಪ್ಷನ್ ಸಿ, ಅಂದರೆ ಆಯ್ಕೆ ಮೂರು ಸರಿಯಾದ ಉತ್ತರ. ಅರ್ಥ ಆಯ್ತಲ್ವಾ? ಮುಂದಿನ ಪ್ರಶ್ನೆಯನ್ನು ನೋಡುವ. ಮುಂದಿನ ಪ್ರಶ್ನೆ ಇಪ್ಪತ್ನಾಲ್ಕು ಮೂವತ್ತೊಂಬತ್ತು ನಲವತ್ತೆರಡು ನಲವತ್ತೈದು ಮೂವತ್ತರ ಸಮಾನುಪಾತ ಇಪ್ಪತ್ತೊಂದು ಆರು ಒಂಬತ್ತು ಹ ಹನ್ನೆರಡು ಇಪ್ಪತ್ತ ಏಳು ಅಂತ ಆದರೆ ಮೂವತ್ತಾರು ಐವತ್ತೊಂದು ಐವತ್ನಾಲ್ಕು ಐವತ್ತೇಳು ನಲವತ್ತೆರಡಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ನೋಡಬೇಕು. ನಾಲ್ಕು ಆಯ್ಕೆಗಳನ್ನು ಗಮನಿಸಿ. ಅದೇ ರೀತಿ ನಾವು ಜೋಡಣೆಯನ್ನು ನೋಡಿ ಪ್ಯಾಟರ್ನ್ ಅನ್ನು ಗಮನಿಸ್ತಾ ಹೋದರೆ ನೋಡಿ, ಇಪ್ಪತ್ನಾಲ್ಕು ಮೂವತ್ತೊಂಬತ್ತು ನಲವತ್ತೆರಡು ನಲವತ್ತೈದು ಹಾಗೆ ಮೂವತ್ತು ಇದೆ. ನೆಕ್ಸ್ಟ್ ಪ್ರಶ್ನೆಯ ಮೊದಲ ಅರ್ಧದಲ್ಲಿರುವ ಜೋಡಿ ಸಂಖ್ಯೆಗಳು ಯಾವುದೀಗ? ಇಪ್ಪತ್ತೊಂದು ಆರು ಒಂಬತ್ತು ಹನ್ನೆರಡು ಇಪ್ಪತ್ತ ಏಳು, ಹೌದಾ? ಹಾಗಾದರೆ ನೆಕ್ಸ್ಟ್ ಯಾವ ನಂಬರ್ಸ್ ಬರಬೇಕು? ನಂಬರ್ಸನ್ನು ನಾವು ಗಮನಿಸ್ತಾ ಹೋದರೆ ಮೂವತ್ತಾರು ಐವತ್ತೊಂದು ಐವತ್ನಾಲ್ಕು ಐವತ್ತೇಳು ನಲವತ್ತೆರಡು, ಹೌದಾ? ನೆಕ್ಸ್ಟ್ ಈಗ ನಮಗೆ ಹಾಗಾದರೆ ಉತ್ತರದಲ್ಲಿ ಬರುವ ನಂಬರ್ಸ್ ಯಾವುದು? ಫಸ್ಟ್ನಲ್ಲಿ ಈಗ ಇಪ್ಪತ್ತೊಂದು ಆರು ಒಂಬತ್ತು ಹನ್ನೆರಡು ಇಪ್ಪತ್ತೇಳು ಹೇಗೆ ಬಂತು, ನಮ್ಮ ಉತ್ತರದಲ್ಲಿ ಕೂಡ ಈಗ ಅದೇ ರೀತಿಯ ಪ್ಯಾಟರ್ನ್ ಫಾಲೋ ಆಗಬೇಕು. ಫಸ್ಟ್ ಬರುವ ನಂಬರ್ ಯಾವುದು? ಮೂವತ್ತ ಮೂವತ್ತ ಮೂರು, ನೆಕ್ಸ್ಟ್ ಹದಿನೆಂಟು, ನೆಕ್ಸ್ಟ್ ಇಪ್ಪತ್ತೊಂದು, ಇಪ್ಪತ್ನಾಲ್ಕು, ಹಾಗೆ ಮೂವತ್ತ ಒಂಬತ್ತು. ಆದ್ರಿಂದ ಆಪ್ಷನ್ ಯಾವುದಿಲ್ಲಿ? ಆಪ್ಷನ್ ಎ ಸರಿಯಾದ ಉತ್ತರ. ಅರ್ಥ ಆಯ್ತಲ್ವಾ? ಮುಂದಿನ ಪ್ರಶ್ನೆಯನ್ನು ನೋಡುವ. ಮುಂದಿನ ಪ್ರಶ್ನೆ ಮೂರು ಇಪ್ಪತ್ತೊಂದು ಮೂವತ್ತೊಂಬತ್ತರ ಸಮಾನುಪಾತ ಹದಿನೆಂಟು ಮೂವತ್ತಾರು ಐವತ್ನಾಲ್ಕು ಆದರೆ ಒಂಬತ್ತು ಇಪ್ಪತ್ತೇಳು ನಲವತ್ತೈದಕ್ಕೆ ಉತ್ತರ ಯಾವುದು ಅಂತ ನಾವು ನೋಡಬೇಕು. ನಾಲ್ಕು ಆಯ್ಕೆಗಳಿವೆ. ಅದೇ ರೀತಿ ಜೋಡಣೆಯನ್ನು ನೋಡಿ ಪ್ಯಾಟರ್ನ್ ಅನ್ನು ಗಮನಿಸ್ತಾ ಹೋಗುವ. ಮೂರು ಇಪ್ಪತ್ತೊಂದು ಮೂವತ್ತೊಂಬತ್ತು, ಅದೇ ರೀತಿ ಹದಿನೆಂಟು ಮೂವತ್ತಾರು ಐವತ್ನಾಲ್ಕು ಒಂದು ರೀತಿಯ ಪ್ಯಾಟರ್ನ್ ಇದೆ ಪ್ರಶ್ನೆಗೆ. ಅದೇ ರೀತಿ ಒಂಬತ್ತು ಇಪ್ಪತ್ತೇಳು ನಲವತ್ತೈದರಲ್ಲಿ ಒಂದು ಪ್ಯಾಟರ್ನ್ ಇದೆ. ಯಾವ ರೀತಿಯಾಗಿತ್ತದು? ಮೂರು ಇಪ್ಪತ್ತೊಂದು ಮೂವತ್ತೊಂಬತ್ತು ಒಂಬತ್ತರ ಹಾಗೆ. ಈಗ ಉತ್ತರವನ್ನು ನಾವು ಗಮನಿಸ್ತಾ ಹೋದರೆ ನಮ್ಮ ಉತ್ತರ ಇಲ್ಲಿ ಇಪ್ಪತ್ನಾಲ್ಕು ನಲವತ್ತೆರಡು ಅರವತ್ತು ಸರಿಯಾಗಿದೆಯಾ? ಇಪ್ಪತ್ನಾಲ್ಕು ನಲವತ್ತೆರಡು ಅರವತ್ತು ಯಾವ ರೀತಿಯಾಗಿತ್ತದು? ಅದು ಪ್ರಶ್ನೆಯ ಮೊದಲ ಅರ್ಧದಲ್ಲಿ ಹದಿನೆಂಟು ಮೂವತ್ತಾರು ಐವತ್ನಾಲ್ಕು ಹೇಗೆ ಇತ್ತು ಅದೇ ರೀತಿಯಾಗಿ ಇಪ್ಪತ್ನಾಲ್ಕು ನಲವತ್ತೆರಡು ಅರವತ್ತು ಇದೆ. ಆದ್ರಿಂದ ಇಲ್ಲಿ ಆಯ್ಕೆ ಯಾವುದು? ಆಯ್ಕೆ ನಾಲ್ಕು, ಅಂದರೆ ಆಪ್ಷನ್ ಡಿ ಸರಿಯಾದ ಉತ್ತರ. ಅರ್ಥ ಆಯ್ತಲ್ವಾ ಈ ಪ್ರಶ್ನೆ?
ಮುಂದಿನ ಪ್ರಶ್ನೆಯನ್ನು ನೋಡಿ. ಹದಿನೆಂಟು ಇಪ್ಪತ್ತೊಂದು ಆರು ಇದರ ಸಮಾನುಪಾತ ನಲವತ್ತೆರಡು ಮೂವತ್ತೊಂಬತ್ತು ಐವತ್ನಾಲ್ಕು ಅಂತ ಆದರೆ ಐವತ್ತೇಳು ನಲವತ್ತೆರಡು ನಲವತ್ತ ಐದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ನೋಡಬೇಕು. ನಾಲ್ಕು ಆಯ್ಕೆಗಳನ್ನು ಗಮನಿಸಿ. ಅದೇ ರೀತಿ ಇಲ್ಲಿರುವ ಜೋಡಣೆಯನ್ನು ನೋಡ್ತಾ ಹೋದರೆ ನಾವು ಹದಿನೆಂಟು ಇಪ್ಪತ್ತೊಂದು ಆರು ಒಂದು ಪ್ಯಾಟರ್ನಲ್ಲಿತ್ತು. ಈಗ ನಲವತ್ತೆರಡು ಮೂವತ್ತೊಂಬತ್ತು ಐವತ್ತ ನಾಲ್ಕು.